ನಮ್ಮ ಜನ ಇವತ್ತು ನಾನು ಜಿಲ್ಲೆಯ ಜನತೆಗೆ ಋಣಿಯಾಗಿದ್ದೀನಿ. ಬಾಕಿ ವಿಷಯ ಎಲ್ಲ ಏನು ಹೇಳಲ್ಲ. ರಿಸಲ್ಟ್ ಏನು ಕೊಡ್ತಾರೆ ಜನತೆ ತೀರ್ಪಿಗೆ, ಅದಕ್ಕೆ ನಾವು ತಲೆಬಾಗ್ತೀನಿ ಅಷ್ಟೇ, ನನಗೆ ಬೇರೆ ಏನಿಲ್ಲ. ಇವತ್ತು ನಮ್ಮ ಅಧಿಕಾರ ಇರಲಿ ಇಲ್ದಲೇ ಇರಲಿ, ನಾವು ಬರೀ ಇದಕ್ಕೆ ಅಲ್ಲ, ಅಧಿಕಾರಕ್ಕೋಸ್ಕರ ನಾವು ಹೋರಾಟ ಮಾಡೋರಲ್ಲ. ಅಧಿಕಾರ ಇದ್ದರೂ ಮಾಡ್ತೀವಿ, ಇಲ್ಲದೆ ಹೋದರೂ ಮಾಡ್ತೀವಿ. ಆದರೆ ಈ ಜಿಲ್ಲೆ ರಾಜ್ಯದ ಜನ ಈ ತಾವು ನಮ್ಮ 7 ವಿಧಾನಸಭಾ ಕ್ಷೇತ್ರದಲ್ಲಿ ದೇವೇಗೌಡರಿಗೆ ರಾಜಕೀಯವಾಗಿ 60 ವರ್ಷ ಇವತ್ತು ನೆಲೆ ಊರಬೇಕಾಗಿದ್ದರೆ, ಇವತ್ತು ಆ ಮಟ್ಟಕ್ಕೆ ಬೆಳಿಬೇಕಾದ್ರೆ ಈ ಜಿಲ್ಲೆ ಜನ. ಮತ್ತು ನನಗೂ 25 ವರ್ಷ ರಾಜಕೀಯವಾಗಿ ಶಾಸಕನಾಗಿ ಕೆಲಸ ಮಾಡೋಕ್ಕೆ ಕೊಟ್ಟವ್ರೆ. ನಾನು ಅಷ್ಟೇ ಹೇಳ್ತೀನಿ ಹೊರತು ಯಾರು ಏನು ತಲೆಗೆ ಇದನ್ನ ಗೆಲುವು ಸೋಲು ಬೇರೆ ವಿಷಯ. ನಮಗೆ ಒಟ್ಟಿನಲ್ಲಿ ಜಿಲ್ಲೆಯ ಡೆವಲಪ್ಮೆಂಟ್ ಬೇಕಷ್ಟೇ, ಅದು ಬಿಟ್ಟರೆ ಬೇರೆ ನನಗೆ ಯಾವ್ದು ಬೇರೆ ವಿಷಯ ಇಲ್ಲ.
ಸರ್, ಈಗ ಕಳೆದ 20 ದಿನಗಳು ಕಳೆದ 20 ದಿನಗಳಲ್ಲಿ ಆಗಿರ್ತಕ್ಕ
ಏನು ಲೇ ನೋಡಯ್ಯ, ಲೋ ತಡೆಯೋ, ಅದು ಕೇಳ್ತೀನಿ. ನಾನು ನ್ಯಾಯಾಂಗದಲ್ಲಿರುವಾಗ ನನಗೆ ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ನ್ಯಾಯಾಂಗದಲ್ಲಿರುವಾಗ ಆ ವಿಷಯ ನಾನು ಮಾತಾಡೋಕ್ಕೆ ಪ್ರಸ್ತಾವನೆ ಮಾಡೋಕ್ಕೆ ತಯಾರಿಲ್ಲ. ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ನ್ಯಾಯಾಂಗ ದೇವ್ರ ಮೇಲೆ ನಂಬಿಕೆ ಇದೆ. ಅದ್ರ ಬಗ್ಗೆ ಯಾರೂ ನೀವು ದಯಮಾಡಿ ಕ್ವಶನ್ ಕೇಳಬೇಡಿ ಅಂತ.
ಸರ್, ಜನ ಜಿಲ್ಲೆ ಜನರು ನಿಮ್ಮ ಬೆಂಬಲಿಗರು ಒಂದ್ ರೀತಿ ಆತಂಕದಲ್ಲಿ ಇದ್ದಾರೆ ಸರ್, ಕಳೆದ 20 ದಿನಗಳ ಆಗಿಂತ ಬೆಳವಣಿಗೆ. ಸೊ ಅವ್ರಿಗೆ ಏನ್ ಹೇಳ್ತೀರಿ ಸರ್?
ನೋಡ್ರಿ, ಏನು ಆತಂಕ ಪಡಬೇಕಾಗಿಲ್ಲ, ಗೊತ್ತಾಯ್ತೇನ್ರಿ? ಅದಕ್ಕೆ ಕಾಲವೇ ಉತ್ತರ ಕೊಡುತ್ತೆ, ಟೈಮ್ ಬೇಕು ಅಷ್ಟೇ. ಅದನ್ನು ಅಲ್ಲಿಯವರೆಗೆ ನಾವು ಶಾಂತಿಯಿಂದ ತಡ್ಕೊಂಡಿರಬೇಕು. ಇದು ನಮ್ಮ ಜಿಲ್ಲೆಯ ಜನ ಆತಂಕ ಪಡೋಕ್ಕೆ ಮಂಜಣ್ಣಿಲ್ವಾ, ನಾನಿಲ್ವಾ, ಸ್ವರೂಪ್ ಇಲ್ವಾ, ದೇವೇಗೌಡರಿಲ್ವಾ, ಯಾರೂ ಆತಂಕ ಪಡಬೇಕಾಗಿಲ್ಲ. ನಮ್ಮ ಜಿಲ್ಲೆ ಜನತೆನ 60 ವರ್ಷ ದೇವೇಗೌಡರು ಕಾಪಾಡಿದ್ದಾರೆ, ಇವತ್ತು ಕಾಪಾಡ್ತಾರೆ. ಯಾರಂತ ನಮ್ಮ ಕಾರ್ಯಕರ್ತರು ಆತಂಕ ಪಡೋದು ದುರ್ಗಿಡಬೇಕಾಗಿಲ್ಲ. ಆ ಶಕ್ತಿ ಇನ್ನೂ ಇಟ್ಕೊಂಡಿದ್ದೀವಿ. ನಮ್ಮ ಪಕ್ಷದ ಶಾಸಕರು, ಹಿರಿಯ ಮುಖಂಡರು ಎಲ್ಲ ಇದ್ದಾರೆ, ಯಾರೂ ಧೃತಿಗೆಡಬೇಕಾಗಿಲ್ಲ.